ಕಾಣ್ತಾವ್ ತಿಪ್ಟೂರಿಗೆ ಹೋಗ್ಬಿಟ್ಟು ನೀನ್ ಮಟನ್ ತಗೊಂಬಂದಿಯಲ್ಲ, ನನಗೂ ಜೊತೆ ಕರ್ಕೊಂಡು ಹೋದ್ರೆ ಏನಾಗ್ತಿತ್ತು? ನಾನು ಬರ್ತಿರಲ್ವಾ, ಮಂತಾವ್ಲೆ ನೀ ಇದ್ದೆ.
ಕುಡ್ದೇಳ ಇನ್ ಸಾಕು, ತಲೆ ತಿನ್ಬೇಡ ನೀನು. ಆಹಾ, ನಾನೆಲ್ಲ ಹೋಗಿದ್ದೆ ತಿಪ್ಟೂರ್ಗೆ? ಯಾರ ಅಂದಿದ್ದು ನಾನು ತಿಪ್ಟೂರ್ಗೆ ಹೋಗಿದ್ದಂತ? ಆ
ಏನ್ ಹೇಳಿಲ್ಲ, ನನ್ಗೆ ಗೊತ್ತಾಯ್ತು ತಗೊಳ್ತಾವ್. ಇನ್ನೇನು ಊರಲ್ಲೂ ಕುರಿ ಎಲ್ಲ ಕುಯ್ದು ಏನು ಪಾಲ್ ಹಾಕಿಲ್ಲ ಅಂದ್ಮೇಲೆ ಇನ್ನೆಲ್ಲ ಹೋಗ್ ತಗೊಂಬಂದಿರ್ತೀಯ? ಆ ಇನ್ನೇನ್ ತಿಪ್ಟೂರಿಗೆ ಹೋಗ್ತಾನೆ ತಗೊಂಬಂದಿರೋದ್ ನೀನು? ನನ್ ಮುಂದೆ ನನ್ನ ಸುಳ್ಳು ಸುಳ್ಳೆ ಹೇಳಕ್ ಬರ್ಬೇಡ, ಸುಮ್ಕಿರೋದ್ ನೀನ್ ದಬಾಸ್ಬೇಡ ನೀನು.
ಇವನು ಮನ್ಕಾಯಿ ಇವಾಗ ಇವನೇನು ಇವನು ಹಿಂಗ್ ತಲೆ ತಿನ್ನೋದ್ ಕಲ್ತಾನ ಇವನು. ನೀನಾದ್ರೂ ಒಂದ್ ರೇಟ್ ಹೇಳೆ ಅವನಿಗೆ. ಅಯ್ಯ ಅಯ್ಯ ಅಯ್ಯ, ಈ ಹುಡ್ಗ ಒಂದ್ ಆಡೋದ್ ಕಲ್ತಾನಮ್ಮ ಅಂದ್ರೆ ಬ್ಯಾಡ್ವಲ್ಲ ಇವನ್ ಕತೆನ. ಪಾಪ ನಾನೇನು ಹೋಗಿರೋದ್ ಕಣಲೇ, ನಿಮ್ ನೇತ್ರತೆ ಐತ್ ನೋಡು, ನಿಮ್ ನೇತ್ರತೆ ಬಂದ್ ಕೊಟ್ಟೋಗೈತ್ ನಿಮ್ ಅಜ್ಜಿ ಕೈಲಿ. ಆ ನನ್ಗೇನ್ ಗೊತ್ತಿಲ್ಲ ಕಣಪ್ಪ, ನಾನೇನ್ ತಿಪ್ಟೂರಿಗೇನ್ ಹೋಗ್ ತಗೊಂಬಂದಿಲ್ಲ.
ತಾತ ನೇತ್ರತೆ ಕೊಟ್ಟು ಹೋಯ್ತಾ? ಆ ನೇತ್ರತೆ ಎಲ್ಲಿಂದ ತಗೊಂಬಂದ್ ಕೊಡ್ತು ಅಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಹೇಳಲ್ಲ ಪಾಪ, ಅದು ಇದು ಮಾತಾಡೋದು ಬಿಟ್ಟು ಒಂದ್ರಿಟು ಸುಮ್ಕಿರು. ಓಹೋ, ಇವನು ಇವಾಗ್ಲೇ ದೊಡ್ಡ ಮನುಷ್ಯ ಮಾತಾಡೋದ್ ಮಾತಾಡ್ತಾನೆ ಇವನು. ಅಬ್ಬಬ್ಬಬ್ಬಬ್ಬಬ್ಬ, ಅವ್ರು ತಗೊಂಬಂದ್ ಏನ್ ಕೊಟ್ರು, ಇವ್ರು ಯಾಕೆ ಕೊಟ್ರು? ಆ ಇವನ್ ಬರೀ ಇದೇ ಆಯ್ತು. ಸುಮ್ಮಕ್ಕೆ ಉತ್ಕ ಹಾಕೊಟ್ಟಿದೀನಿ, ಸಾಂಬಾರ್ ಕುಡ್ದು ಎದಳ ಮ್ಯಾಕಿನ್ ಪೀಸ್ ತಿಂದು ಒಂದೆರಡು. ಓಹೋ, ಏನ್ ಹುಡುಗ ಆಗಿದೆ ಏನಾತ್ಲಾಗಿ, ಹೋಗ ಆಟ ಆಡ್ಕೊ ಹೋಗ.
ಹೌದಲ್ಲ ಪಾಪ, ನಿನ್ ಜೊತೆ ಅವ್ನ್ ಚಂದನು ಆಚೆ ಕಡೆ ಆಟ ಆಡ್ತಿರಲ್ವೇನೋ? ಅವನಿಗೂ ಜೊತೆ ಕರ್ಕೊಂಬಂದಿದ್ರೆ ಏನಾಗ್ತಿತ್ತು? ಆಹಾ, ಏನಾರ ತಿನ್ನದಿದ್ರೆ ಪಾಪ ಅವ್ನ್ ಮಾತ್ರ ಮಂತವೆಲ್ಲ ಕರ್ಕೊಂಡ್ ಹೋಗ್ಬಿಟ್ಟು ನಿನಗೆ ಊಟ ಮಾಡಿಸ್ ಕಳಿಸ್ತಾನೆ. ಈ ನನ್ನ ಮಗ ಏನ್ ನೋಡು, ಏನಾರ ಮಾಡ್ತಿದಾರಂದ್ರೆ ಆ ಹುಡುಗನ್ ಕಳ್ಸ್ ಬಂದ್ಬಿಟ್ಟು ಇಲ್ಲೇ ಊಟ ಮಾಡ್ತಿದ್ಯಲ್ಲ, ಆ ಅವನ್ಗೂ ಜೊತೆ ಕರ್ಕೊಂಬರೋದಲ್ವೇ ನಾವು?
ಆ ಸುಮ್ಕಿರ್ತಾವ್, ನನ್ಗೇನ್ ಗೊತ್ತು ನೀವು ಹಿಂಗೆ ಮಟನ್ ಸಾಂಬಾರೆಲ್ಲ ಮಾಡಿದಿರಂತ. ನನ್ಗೂ ಗೊತ್ತಾಗಿದ್ರೆ ನಾನು ಕರ್ಕೊಂಡ್ ಬರ್ತಿದ್ದೆ ಚಂದುಗೆ. ಅವನು ಇಲ್ಲ ಕಣಲು, ನನಗ್ ಲೇಟ್ ಆಯ್ತು, ನಾನ್ ಮಂತಾವ್ ಹೋಗ್ತೀನಿ, ಮಳೆ ಬರಂಗಾಗೈತೆ, ನಮ್ಮ ಅಮ್ಮಯ್ಯ ಬೈಯುತ್ತಂತ ಅವನಲ್ಲೇ ಹೋದ. ಆಮೇಲೆ ನಾನ್ ಮಂತಾವ್ ಬಂದೆ ಅಷ್ಟೇ. ಸುಮ್ಕಿರು. ಆಮೇಕಿಂದ ಅಜ್ಜಿ ಆ ಸಾಂಬಾರೆಲ್ಲ ಮಾಡ್ಬಿಟ್ಟು ಮುದ್ದೆ ಅನ್ನ ಎಲ್ಲ ಮಾಡುದ್ ನೋಡು, ಅವಾಗ ಕರ್ಕೊಂಡ್ ಬರ್ತೀನಿ ಮಂತಾವ್ಲೆ ಹೋಗ್ಬಿಟ್ಟು. ಆ ಒಟ್ಟಿಗೆ ಕುತ್ಕೊಂಡು ನನ್ ಜೊತೆ ಊಟ ಮಾಡಿದ್ರೆ ಆಗುತ್ತೆ, ಊಟ ಮಾಡಿ ಕಳಿಸ್ತೀನಿ ಆಮೇಲೆ. ಪಾಪ ಕರ್ಕೊಂಬ ಪಾಪ ಹುಡುಗಂಗೆ, ಅವನು ಏನೋ ಪೀಸ್ ಏನು ತಿನ್ನಲ್ವಂತೆ, ಅವ್ರ ಅಮ್ಮಯ್ಯ ಹೇಳ್ತು ತಿಳಿ ಸಾಂಬಾರಿಂದ ಒಂದ್ರಿಟು ಮುದ್ದೆನೂ ಸಾಂಬಾರ್ ಅನ್ನ ಊಟ ಮಾಡ್ತಾನಂತೆ, ಅದಕ್ಕೆ ಹೇಳಿದೀನಿ ಕಳ್ಸಮ್ಮ ಆಮೇಕಿಂದ ಆ ಹುಡುಗಂಗಂತ ಹೇಳಿದೀನಿ. ಹ್ಞೂ ಸರಿ ಕಣಜ್ಜಿ ಆಯ್ತಂತ ಹೇಳೈತೆ, ಹೋಗ್ ಕರ್ಕೊಂಬ ಮರಿಬೇಡ. ಹೆಂಗ ಕಣಜ್ಜಿ, ಹೋಗ್ ಕರ್ಕೊಂಬರ್ತೀನಿ ಸುಮ್ಕಿರು, ಮಂತಾವಳೆ ಹೋಗ್ಬಿಟ್ಟು ಚಂದು ಕರ್ಕೊಂಬರ್ತೀನಿ.
ಓ ಏನ್ ರಂಗಜು, ಅಲ್ಲೇ ಮನೆಯವರೆಲ್ಲ ಏನೋ ಮಾಡ್ಕೊಂಡೇನೋ ಮಟನ್ ಚಿಕನ್ ಸಾಂಬಾರಿಂದ ಏನೋ ಊಟ ಮಾಡ್ತಿರಂಗಿದ್ದೀರಾ? ಏನ್ ಸಮಾಚಾರ ಇಷ್ಟು ಬಿರಿಂದೇನೆ ಇವತ್ತು? ಏನ್ ಸ್ಪೆಷಲ್ ಇವತ್ತು? ಏನು ಸ್ಪೆಷಲ್ ಇಲ್ಲ ಕಣ್, ಬಾರ್ಲ ಪಾಪ. ಏನಂದ್ರೆ ಅದೇ ನಮ್ ನೇತ್ರಮ್ಮನ್ ಗಂಡ ಇವನ್ ಸುರೇಶಪ್ಪ ಇದ್ದಾನಲ್ಲ, ಅವನೇನೋ ಮಟನ್ ಪಾಲ್ ತಗೊಂಬಂದಿದ್ದಂತೆ ಸಾಂಬಾರ್ ಮಾಡಿಸ್ಕೊಂಡು ತಿನ್ನೋದಕ್ಕೆ. ಆ ಹುಡ್ಗ ಏನೋ ತಿರ್ಗಾ ನೆಂಟ್ರೇನೋ ಇವ ಏನೋ ಹುಷಾರಿಲ್ಲ ಅಂತ ಏನೋ ಫೋನ್ ಮಾಡಿರಂತೆ ಆ ಹುಡ್ಗಂಗೆ, ಅದಕ್ಕೆ ಅವ್ನು ಹೋಗ್ಬಿಟ್ಟಿದ್ದಾನೆ. ಇನ್ನು ಎರಡು ದಿವಸ ಏನೋ ಬರಲ್ಲ ಅಂತ ಏನೋ ಹೋದ್ನಂತೆ. ಅದಕ್ಕತ್ಲಾಗಿ ಈ ಹುಡುಗಿ ನೇತ್ರಮ್ಮ ಇದ್ದಿದ್ದು ಅವ್ರ ಮುಂದೆ ಇನ್ ಯಾರು ತಿನ್ನಲ್ಲ, ತಿಂದ್ರೆ ಅವ್ನು ಸುರೇಶಪ್ಪ ಒಬ್ನೇ ತಿನ್ನೋದು, ಅದಕ್ಕೆ ಇಲ್ಲೇ ಮಟನ್ ಸಾಂಬಾರ್ ಮಾಡ್ಕೊಂಡು ತಿಂದ್ರಿ ತಗೊಳ್ರಿ ಅಂತ ಕೊಟ್ಟೋಗಿದ್ರು. ಅದಕ್ಕೆ ನಾವೇನೇನೆ ಮಾಡಿದ್ದು ಕಂಡ ಪಾಪ, ಚಳಿಗೂನು ಅದಕ್ಕೂ ಹೊಟ್ಟೆ ಹಸ್ದಂಗ್ ಬೇರೆ ಆಗ್ತಿತ್ತು. ಟೀ ಕುಡಿದೋಲೆ ಇದು ನೆನೆ ಕುಡಿಯೋಣಂತ ಒಂದ್ ಸ್ವಲ್ಪ ಬಿಸಿ ಬಿಸಿ ಉದ್ಕ ಹಾಕೊಂಡು ಮಟನ್ ಸಾಂಬಾರ್ದು ಉದ್ಕ ಕುಡಿತಿದ್ದು ಕಣಪ್ಪ, ಬಲು ಚೆನ್ನಾಗೈತೆ, ಬಾ ಒಂಚೂರು ತಿನ್ಕೊಂಡು ಹೋಗುವಂತೆ ಬಾರ್ಲಾ ಪಾಪ. ಅದಿರ್ಲಿ ಕಣ್ಲ ಪಾಪ, ಆ ನನಗೆ ಇನ್ನೊಂದು ಅನುಮಾನ, ನೀನ್ ಏನು ಕೆಲಸ ಇಲ್ದಲೆ ಅಷ್ಟು ಸುಲಭಾಗೆಲ್ಲ ಹಿಂಗೆಲ್ಲ ಮಂತವೆಲ್ಲ ಹುಡ್ಕೊಂಬರೋ ಮನುಷ್ಯನೇ ಅಲ್ಲ ನೀನು. ಮಾತೆತ್ತೀರ ನೀನ್ ತೋಡ್ತಾವ ಹೊಲತ್ತಾವ, ನಿನ್ ಮ ನೀನಾಯ್ತು, ನಿನ್ ಕೆಲ್ಸ ಆಯ್ತು, ನಿನ್ ಮನೆ ಆಯ್ತು, ಹಸುಗಳೆಲ್ಲ ನೋಡ್ಕೊಂಡು ಆರಾಮಾಗಿರೋ ನೀನು. ಆ ಇವತ್ತು ಏನ್ ನಮ್ಮಂತವ ಹಿಂಗ್ ಹುಡ್ಕೊಂಬಂದಿದ್ಯಾ ಅಂದ್ರೆ ಏನೋ ವಿಷಯ ಐತೆ, ಏನ್ ಹೇಳಪ್ಪ?
ಅದ್ರ ವಿಷಯ ಏನ್ ಹೇಳ್ತೀಯ ಬಾರ್ ರಂಗಜ್ಜ, ಅತ್ಲಾಗ ನನಗೂ ಬೇಜಾರಾಗ್ಬಿಟ್ಟೈತೆ. ಅಲ್ಕಣಜ್ಜ, ಮೋಟ್ರ್ ಆನ್ ಮಾಡೋಣಂತ ಹೋಗ್ತೀನಿ, ನೀರ್ ಬಿಡೋದಕ್ಕೆ ಮೋಟ್ರೆ ಆನ್ ಮಾಡ್ತಿಲ್ವಲ್ಲ ರಂಗಜ್ಜ, ಅದೇನಾಯ್ತಂತ ಹೇಳೋಣ. ಹಾ, ಇವ್ ಶಂಕರಪ್ಪ ಇದ್ದವ್ ಬಂದ್ಬಿಟ್ಟು ಎಲ್ಲ ಮೋಟ್ರ್ ಸುಟ್ಟೋಗಿತ್ ಕಣೋ, ಏನೋ ಆಗ್ಬಿಟ್ಟೈತೆ, ಮೊದ್ಲು ರಿಪೇರಿ ಮಾಡೋರಿಗೆ ಕರ್ಸು ಅಂತ ಹೇಳ್ದ. ನೋಡೋಣಂತ ನಾನು ಅತ್ಲಾಗ ಇನ್ನೊಂದ್ ಎರಡ್ ಮೂರ್ ಸಲ ಅದೆಂತ ಕೇಬಲ್ ಎಲ್ಲ ನೋಡ್ಬಿಟ್ಟು ಇನ್ನೊಂದ್ಸಲಿ ಹಾಕ್ ನೋಡ್ದೆ, ಆದ್ರೂ ಏನ್ ಬರ್ತಾನೆ ಇಲ್ಲ ಕಣ್ರಂಗಜ್ಜ. ನಾಳೆ ನೋಡಿರೆ ಆ ಇದು ನಮ್ದು ಆರ್ತಿ ಬಾನ ಬೇರೆ ಜಾತ್ರೆ, ಇವಾಗ ಇವತ್ತೇನೆ ನೀನು ಪುರ್ಸೊತ್ತಿರೋದು, ಅದಕ್ಕತ್ಲಾಗಿ ಕರ್ಸ್ಬಿಡೋಣ ಅಂತ. ಅವ್ನು ಇನ್ನೊಬ್ಬ ಪಾಪ ಅಳಬ ಒಬ್ಬ ಮೋಟ್ರ್ ರಿಪೇರಿ ಮಾಡೋವನಿಗೆ ಫೋನ್ ಮಾಡಿದ್ದೆ ನಾನು, ಸಲ ಸಲ ನಮ್ದಕ್ಕೆಲ್ಲ ಅವನೇ ಬರ್ತಿದ್ದು ಮೋಟ್ರ್ ಏನಾದ್ರು ಕೆಟ್ಟೋದ್ರೆ. ಅವನು ಎಮರ್ಜೆನ್ಸಿ ಎಲ್ಲ ಹೋಗ್ಬೇಕಂತ ಅವನು ಹೋಗಿದ್ದಾನೆ, ಬೇರೆ ಕಡೆ ಇದೀನಿ ಕಣಣ್ಣ ನನಗೆ ಬರಕ್ಕಾಗಲ್ಲ ಇವತ್ತಂತ ಆ ಹುಡ್ಗ ಹೇಳ್ದ. ಅವನು ಎಲ್ಲ ಅವ್ರ ಹೆಂಗಸ್ರು ಈಗೇನೋ ಜಾತ್ರೆಗೂ ಎಲ್ಲ ಹೋಗಿದ್ದಾನಂತೆ. ಅದಕ್ಕತ್ಲಾಗಿ ಆ ನೀನ್ ಕರೆಸ್ತೀಯಲ್ಲ ನಿಮ್ದು ಮೋಟ್ರ್ ಗೀಟ್ರ್ ಕೆಟ್ಟೋದ್ರೆ ರಿಪೇರಿ ಮಾಡೋರ್ಗೆ, ಅವ್ರದ್ದು ನಂಬರ್ ತಗೊಂಡ್ ಹೋಗ್ಬಿಟ್ಟು ಫೋನ್ ಮಾಡೋದಂತ. ಅತ್ಲಾಗಿ ನಾಳೆ ಪುರ್ಸೊತ್ ಸಿಗಲ್ಲ, ಇವತ್ತನೇ ಕರ್ಸತ್ಲಾಗಿ ರಿಪೇರಿ ಮಾಡ್ತಾನಂತ ಬಂದೆ ಕಣಪ್ಪ, ಇನ್ನೇನ್ ಮಾಡ್ತೀಯ?
ಹೌದಲ್ಲ ಪಾಪ ಗಂಗಪ್ಪ, ಇನ್ನೇನು ಮಳೆ ಅವಾಗ ಇವಾಗ ಎರಡೆರಡು ಮೂರ್ ಮೂರ್ ದಿವಸಕ್ಕೊಂದೊಂದ್ಸಲಿ ಬರ್ತೈತೆ, ಇನ್ನೇನು ಆ ತೋಟಕ್ಕೇನು ಅಂತ ಏನೋ ತೊಂದ್ರೆ ಏನ್ ಆಗಲ್ಲ, ಇರ್ಲಿ ಹೋಗು, ಏನ್ ತೊಂದ್ರೆ ಏನ್ ಆಗಲ್ಲ. ಒಂದ್ ಎರಡ್ ಮೂರ್ ದಿವಸ ಬಿಟ್ಟು ಜಾತ್ರೆ ಮುಗಿಸ್ಕೊಂಡೆ ಬೇಕಾದ್ರೆ ಮೋಟರ್ ರಿಪೇರಿ ಮಾಡಿಸುವಂತೆ ಅಂತ ಅರ್ಜೆಂಟ್ ಏನಿಲ್ಲ. ಮಳೆ ಬರ್ತೈತಲ್ಲ ಹೆಂಗೋ, ತೋಟಕ್ಕೇನ್ ತೊಂದ್ರೆ ಏನಿಲ್ವಲ್ಲ.
ಹ್ಞೂ ಕಣ್ರಗಜ್ಜ, ಹೆಂಗ ಮಾಡ್ಬೋದಿತ್ತು, ಬರೀ ತೆಂಗಿನ ಸಸಿಗಳಾದ್ರೆ ಏನೋ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಬೋದಿತ್ತು. ಏ ಒಂದ್ ವಾರ ಮಳೆ ಬರಿಲ್ಲ ಅಂದ್ರು ಏನ್ ತೊಂದ್ರೆ ಏನ್ ಆಗ್ತಿರಲಿಲ್ಲ. ನನ್ನ ಮಗಂದು ನಾನೊಂದ್ ಎರಡ್ ಮೂರ್ ದಿವಸದಿಂದ ಏನ್ ಮಾಡ್ಬಿಟ್ಟೆ, ಈ ಮೆಣಸಿನ ಸಸಿಗಳು ಹಂಗೆ ನರ್ಸರಿಯಿಂದ ಮೆಣಸಿನ ಸಸಿ ಟೊಮೆಟೊ ಸಸಿಗಳೆಲ್ಲ ತಗೊಂಬಂದ್ ಹಾಕ್ಬಿಟ್ಟಿದೀನಿ, ಒಂದ್ ಸ್ವಲ್ಪ ಆ ತರಕಾರಿನೂ ಬೆಳೆಯನಂತ. ಅದೇನಾಯ್ತು, ಮೋಟ್ರ್ ಬೇರೆ ಕೆಟ್ಟೋಗ್ಬಿಟ್ಟೈತಿ ಇವಾಗ ಈ ಬಿಸ್ಲಿಗೂ ಅದಕ್ಕೂ ಕರೆಕ್ಟ್ ಆಗಿ ಈಗ ನೀರ್ ಹಾಯಿಸ್ಲಿಲ್ಲ ಅಂದ್ರೆ, ನೀರು ಗೊಬ್ಬರ ಹಾಯಿಸ್ಲಿಲ್ಲ ಅಂದ್ರೆ ಎಲ್ಲ ಸುಮ್ಕೆ ಅಧ್ವಾನ ಆಗಿ ಹೋಗ್ಬಿಡ್ತವೆ. ಹಾ, ಮಾಡಿದ್ದೆಲ್ಲ ವ್ಯರ್ಥ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅಷ್ಟೇನೆ ಅರ್ಜೆಂಟ್ ಆಗಿ ನಂಬರ್ ತಗೊಂಡ್ ಹೋಗ್ಬಿಟ್ಟು ಫೋನ್ ಮಾಡತ್ಲಾಗಿ ಕರ್ಸ್ಬಿಟ್ಟತ್ಲಾಗಿ ಬೇಗ ಅತ್ಲಾಗಿ ರೆಡಿ ಮಾಡಿಸ್ಬಿಡೋಣ ಅಂತ ಕಣ್ರಂಗಜ್ಜ. ಇನ್ನೇನ್ ಮಾಡ್ದೆ ಹೇಳಿ ಇವಾಗ. ನಾಳೆ ಬೇರೆ ಇವಾಗ ಆರ್ತಿ ಬಾನ, ನಾಡ್ದು ನೋಡಿರೆ ಇನ್ನೇನು ಮಾಮೂಲಿ ಊರ ಹತ್ರ ಎಲ್ಲ ಮರಿಯೆಲ್ಲ ಕುಯ್ದು ಇನ್ನೇನು ನೆಂಟ್ರು ಪಂಟ್ರೆಲ್ಲ ಬರ್ತಾರೆ. ಆಚೆ ನಾಡ್ದು ತೇರು, ಅದಾದ್ಮೇಲೆ ಸಿಡಿ, ಹಾ ಹಿಂಗೆ ಒಂದ್ ವಾರ ಹೋಗೇ ಬಿಡುತ್ತೆ. ಮತ್ತೆ ಸುಮ್ಕೆ ನೆನೆ ಅಧ್ವಾನ ಆಗೋದ್ ಬೇಡ, ಅತ್ಲಾಗಿ ಟೈಮು ಸಿಗಲ್ಲ ಏನಿಲ್ಲ. ಆ, ಅದಕ್ಕೋಸ್ಕರ ಅತ್ಲಾಗಿ ನಿಂತ ಬಂದೆ ಕಣಪ್ಪ. ಇದ್ರೆ ಕೊಡ್ರಂಗಜ್ಜ ಬೇಗ ನಂಬರು, ಅರ್ಜೆಂಟಾಗಿ ಕರ್ಸನತ್ಲಾಗಿ.
ಇಲ್ಲ ಪಾಪ ಐತೆ, ಕೊಡ್ತೀನಿ ತಡಿಲ್ಲ. ಮೊಬೈಲಲ್ಲೇನಿಲ್ಲ ನಂಬರು, ನನ್ನ ಬುಕ್ಕಲ್ಲಿ ಐತೆ ಕಣಲ್ಲ, ಫೋನ್ ನಂಬರ್ ಇದ್ದು ಬುಕ್ ಐತಲ್ಲ ನಂದು, ಆ ಬುಕ್ಕಲ್ಲಿ ಐತೆ ತಡಿ. ಹುಡುಕ್ಬೇಕು, ಅದ್ ಹೆಸರು ಅದೇನು ಬರ್ಕೊಂಡಿದ್ದೇನೋ ಏನಪ್ಪ, ನಾನು ಮರ್ತೋಗ್ಬಿಟ್ಟಿದ್ದೀನಿ.
ಮೋಟ್ರ್ ರಿಪೇರಿ ಮಾಡ ಉಮಣ್ಣ ಅಂತ ಏನೋ ಬರ್ಕೊಂಡಿದೀನಿ ಹೆಸರು. ಆ ಹುಡ್ಗನೇ ನನಗಿನ್ನೇನು ಹೆಸರು ಬರೀಕೆಲ್ಲ ಬರಲ್ಲ, ಆ ಹುಡ್ಗನೇ ಬರ್ದ್ ಕೊಟ್ಟು ಹೋದ ಆವತ್ತು ನಂಬರ್ನೆಲ್ಲ ನನ್ನ ಹತ್ರ ಐತೆ. ಪಾಪ ಒಂದ್ ಕೆಲಸ ಮಾಡ್ಲಾ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಶೋಕೇಶ್ ಕೆಳಗಡೆ ಮೊಬೈಲ್ ಚಾರ್ಜ್ ಹಾಕ್ತೀನಿ ನೋಡು, ಅಲ್ಲಿ ಕೆಳಗಡೆ ಇಟ್ಟಿದ್ದೀನಿ. ಆ ಬುಕ್ ತಗೊಂಬರ್ಲ, ಫೋನ್ ನಂಬರಿಂದ ಬುಕ್ ತಗೊಂಬಂದು ತೋರ್ಸು, ಅಣ್ಣಂಗ್ ಕೊಡು ನಂಬರು. ಇಲ್ಲ ಪಾಪ ಸಮಾಚಾರ ಗಂಗಪ್ಪ, ಜಾತ್ರೆ ಎಲ್ಲ ಜೋರಾಗಿ ಮಾಡ್ತಿದೀಯ ಅನ್ನಪ್ಪ ಹಂಗಾರೆ? ಹಾ, ಏನು ಜಾತ್ರೆಲಿ ಏನು ಕುರಿ ಕುಯ್ತಿದ್ಯೋ, ಕುರಿ ಮರಿ ಕುಯ್ತಿದ್ಯೋ, ಏನು ಓತ ತಗೊಂಬಂದಿದ್ಯೋ, ಏನ್ ಟಗರುನೋ, ಏನ್ ಸಮಾಚಾರ, ಏನ್ ಜೋರಾಗಿ ಮಾಡ್ತಿದ್ಯಂತೆ ಜಾತ್ರೆನ?
ಮಾಡ್ಬೇಕಲ್ಲ ರಂಗಜ್ಜ, ಏನ್ ಮಾಡ್ತೀಯ ಇವಾಗ? ನನ್ಗುದ್ರು ಮಗ ಸೊಸೆ ಎಲ್ಲ ಬಂದ್ಬಿಟ್ರು. ಆ ಇಬ್ರು ಮಗ ಸೊಸೆಗಳಾಗಿದ್ದಾರೆ ಈಗ. ಆ ನೆಂಟ್ರುಗಳು ಬೇರೆ ಜಾಸ್ತಿ ಬರ್ತಾರೆ, ಹಂಗೆ ಆ, ನಮ್ಮ ಹೆಂಗಸ್ರ ಕಡೆಯವರು ಬರ್ತಾರೆ, ಹಂಗೆ ನನ್ನ ಮ ತಂಗಿ ತಂಗಿ ಗಂಡ ಎಲ್ಲಾರು ಬರ್ತಾರಪ್ಪ. ಹಂಗಾಗಿ ಏನೋ ಒಂದ್ ಮಾಡ್ಬೇಕಲ್ಲ ರಂಗಜ್ಜ ಇವಾಗ. ಮಾಡಿಲ್ಲ ಅಂದ್ರೆ ಎಲ್ಲಾರಂತೆ ನಾವು ಜಾತ್ರೆ ಮಾಡಿಲ್ಲ ಅಂದ್ರೆ ಆಗುತ್ತಾ? ಹಾ, ವರ್ಷಕ್ಕೊಂದ್ ಜಾತ್ರೆ ಮಾಡೋದು ಚೆನ್ನಾಗ್ ಮಾಡ್ಬೇಕಲ್ವ ಇನ್ನೇನು?
ಮಾಡ್ಬೇಕಣ್ಣ ಪಾಪ, ಈಗ ಎಲ್ಲರಂತೆ ನಾವು ಇರ್ಬೇಕು, ನೆಂಟ್ರುಗಳಿಗೆ ಕರಿಬೇಕು, ಜಾತ್ರೆ ಅನ್ನಂಗೆ ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ನಾಲ್ಕು ಜನ ನಾಲ್ಕು ತರ ಆಡ್ಕೊಂತಾರ ಕಣಪ್ಪ, ಏನು ಮಾಡಕ್ಕಾಗಲ್ಲ. ನಮ್ಮನೆ ಕಷ್ಟಗಳು ಯಾರು ಯೋಚನೆ ಮಾಡಲ್ಲ, ನೋಡಲ್ಲ ಕಣ್ಲ ಪಾಪ. ಓಹೋ, ಸುಮ್ಕೆ ಈಗ ಏನು ಮಾಡ್ಲಿಲ್ಲ ಅಂದ್ರೆ ಅದೇ ಮಾತಾಡ್ತಾರೆ ಈಗ. ಅಯ್ಯೋ ಎಲ್ಲಪ್ಪ ಅವಜ್ಜ ಹುಟ್ಟು ಕಂಜೂಸು, ಅವನ್ ಗಂಗಪ್ಪ ಹುಟ್ಟು ಜಿಪ್ಪಣ ನನ್ನ ಮಗ, ಜುಗ್ಗ ನನ್ನ ಮಗ, ಖರ್ಚಾಗುತ್ತಂತ ಏನು ಮಾಡೋದಿಲ್ಲ ಅವ್ನ್ ಜಾತ್ರೆ ಹಂಗೆ ಹಿಂಗೆ ಅಂತ ನಾಲ್ಕ್ ಜನ ನಾಲ್ಕ್ ತರ ಮಾತಾಡ್ತಾರ ಕಣಪ್ಪ, ಏನು ಮಾಡಕ್ಕಾಗಲ್ಲ. ಸರಿ ಕಣ, ಆಯ್ತು ಬಿಡು. ಹಾ, ಹೆಂಗ ಮಾಡಪ್ಪ, ಚೆನ್ನಾಗ್ ಮಾಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ ಅಲ್ವದಲ್ಲ ಪಾಪ. ದೇವಸ್ಥಾನ ಹತ್ರ ಹೋಗಿದ್ದ? ಆ ಅದೇ ಗೌಡ್ರು ಕೇಳ್ತಿದ್ರು ಕಣಪ್ಪ, ಯಾಕ ಎರಡ್ ದಿವಸದಿಂದ ನಮ್ ಗಂಗಪ್ಪ ಯಾಕ ಆ ದೇವಸ್ಥಾನ ಹತ್ರನು ಬಂದಿಲ್ಲ ಏನಿಲ್ಲ, ಎಲ್ಲ ದೇವಸ್ಥಾನದ್ದು ಪೇಂಟ್ ಗಿಂಟ್ ಎಲ್ಲ ಒಡ್ಸಿ ಎಲ್ಲ ರೆಡಿ ಆಗೈತೆ, ಒಂದ್ ಸ್ವಲ್ಪ ಬಂದ್ಬಿಟ್ಟಿಲ್ಲಿ ತೇರೆಲ್ಲ ರೆಡಿ ಮಾಡಿಸ್ತೀವಿ, ನೋಡ್ಕೊಳೋದು ಗಿಟ್ಕೊಳೋದು ಏನು ಮಾಡ್ತಾನಿಲ್ಲ ವಜ್ಜ ರಂಗಪ್ಪ ಗಂಗಪ್ಪ ಏನ್ ಮಾಡ್ತಿದ್ದಾನೆ ಏನ ಅಂತ ಕೇಳ್ತಿದ್ರು ಗೌಡ್ರು. ಅದಕ್ಕೆ ಏ ಗೌಡ್ರೆ ಅವನಿಗೆ ಏನ್ ಕೆಲ್ಸನೋ ಏನೋ ಅಂತ ನಾನು ಸುಮ್ನೆ ಅದೇ ಅತ್ಲಾಗ ಏನು ಮಾತಾಡಕ್ಕೇನು ಹೋಗ್ಲಿಲ್ಲ. ನೀನು ಕೇಳ್ತಿದ್ರು ಕಣಪ್ಪ ಗೌಡ್ರು.
ಹ್ಞೂ ರಂಗಜ್ಜ, ಇನ್ನೇನು ಮಾಡೋಣ, ನಾನು ಈ ಕಡೆ ತೋಟತ್ತಾವ ಹೊಲತ್ತಾವೆಲ್ಲ ಬ್ಯುಸಿ ಆಗ್ಬಿಟ್ಟೆ. ಆ, ಒಂದ್ ಸ್ವಲ್ಪ ಮಂತಾವ್ಲೂ ಒಂದ್ ಸ್ವಲ್ಪ ಬಣ್ಣ ಗಿಣ್ಣ ಎಲ್ಲ ಬಳಸ್ತಿದ್ದೆ ಒಂದ್ ಸ್ವಲ್ಪ. ಏನಂದ್ರೆ ಜಾತ್ರೆಗೆ ಬೇರೆ ನೆಂಟ್ರುಗಳು ಅವ್ರು ಇವರು ಎಲ್ಲ ಬರ್ತಾರ ನೋಡು. ನಮ್ಮ ಹುಡ್ಗನ್ ಮದ್ವೆ ಆಗಿ ಎಲ್ಲ ಎರಡು ವರ್ಷದ ಮೇಲೆ ಆಯ್ತು ನೋಡು, ಆವಾಗ ಬಣ್ಣ ಒಡ್ಸಿದ್ದು, ಬಣ್ಣ ಬೇರೆ ಒಡ್ಸಿರಿಲ್ಲ. ಅದಕ್ಕೆ ಮಂತಾವಲನೇನೆ ಒಂದ್ ಸ್ವಲ್ಪ ಕೆಲ್ಸಗಳು ಜಾಸ್ತಿ ಇದ್ದು ಆ ಕಡೆ ಬರಕ್ಕಾಗ್ಲಿಲ್ಲ ಏನಿಲ್ಲ. ಹ್ಮ್, ಸರಿ ಕಣ, ಆಯ್ತು ಬಿಡ್ರಿ. ಇನ್ನೇನು ಮೋಟ್ರ್ ಒಂದ್ ಸ್ವಲ್ಪ ರಿಪೇರಿ ಮಾಡಿಸಿ ಆಮೇಕಿಂದ ಬೇಕಾದ್ರೆ ಬರ್ತೀನಿ. ಗೌಡ್ರು ಇನ್ನೇನು ಹೇಳ್ತೀನಿ ಗೌಡ್ರಿಗೆ ಒಂದ್ ಸ್ವಲ್ಪ ಏನ್ ಮಾಡೋಣ ಹೇಳ್ರಿ. ಗೌಡ್ರು ಅಂತಾರೆ, ನಂದ್ರು ಒಂದ್ ಸ್ವಲ್ಪ ಮನೆ ಕೆಲ್ಸಗಳು ಇರ್ತಾವಲ್ಲ ರಂಗಜ್ಜ, ಏನ್ ಮಾಡೋಣ.
ಹ್ಮ್, ಹಂಗಾಯ್ತನಪ್ಪ ನಿನ್ ಕತೆ. ಓ, ಈ ಕಡೆ ನೆನೆ ನಿನಗೆ ತೊಂದರೆಗಳು ಜಾಸ್ತಿ ಆಗ್ಬಿಡ್ತವೆ, ಹಂಗಾಗಿ ನೀನು ದೇವಸ್ಥಾನದ ಕಡೆ ಏನು ಬರಕ್ ಆಗಿಲ್ಲ. ಸರಿ ಕಣ, ಆಯ್ತು ಬಿಡು, ಗೌಡ್ರು ಸಿಕ್ಕಿರ ನಾನು ಹೇಳ್ತೀನಿ. ಪಾಪ ನಿನ್ಗೂನು ಹಿಂಸೆ ಆಗ್ಬಿಟ್ಟೈತೆ. ನಾನು ಆದ್ರೂ ಅನ್ಕೊಂಡು ನಾನು ಗೌಡ್ರು ಇಬ್ರಾಳು ಇದೇ ಮಾತು ಮಾತಾಡಿದ್ದು.
ನಮ್ ಗಂಗಪ್ಪ ಹಿಂಗೆಲ್ಲ ಮಂತವೆಲ್ಲ ಉಳ್ಕಣ ಮನುಷ್ಯ ಅಲ್ಲ, ದೇವ್ರ ಕೆಲಸ ಅಂದ್ರೆ ಎಲ್ಲಕ್ಕಿಂತ ಮುಂಚೆ ಇರೋನವನು. ಆದ್ರೆ ಆ ಹುಡ್ಗ ನೋಡಿದ್ರೆ ಬಂದಿಲ್ಲ ಅಂದ್ರೆ ಏನ್ ಆಗೈತಂತ ಆದ್ರೂ ಅನ್ಕೊಂಡ್ಬಿಟ್ಟು ಸರಿ ಕಣ ಆಯ್ತ್ ಬಿಡು, ದೇವ್ರ ಒಳ್ಳೇದ್ ಮಾಡ್ತಾನೆ. ಇವತ್ತಿರೋ ಕಷ್ಟ ಏನ್ ನಾಳೆ ಇರಲ್ಲ, ತಲೆ ಕೆಡಿಸ್ಕೊಬೇಡ. ಅದೇನ್ ಮೋಟ್ರ್ ರಿಪೇರಿ ಮಾಡಿಸುವಂತೆ ಫೋನ್ ನಂಬರ್ ಕೊಡ್ತೀನಿ, ಸರಿನಾ? ಈಗ ಪಾಪ ನಿಂದು ಬಿಡ, ಏನೋ ಭಂಗ ಆಯ್ತು ಬಂದಿಲ್ಲ. ಏ ಎಲ್ಲಾರು ಅದೇ ಕಳ್ಳಾಟ ಕಲ್ತ್ಕೊಂಡ್ಬಿಟ್ಟಿದಾರೆ ಕಣೆ. ಇವ್ ನಮ್ ಪರಮೇಶಿ ಅಂತ ಅವರೆಲ್ಲ ಇದಾರ ನೋಡು, ದೇವಸ್ಥಾನ ಹತ್ರ ಬಂದ್ ಏನೋ ಒಂದ್ ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲ ಮಾಡ್ಸೋಣ, ಹಾ ಅದೇನ್ ನೋಡೋಣ ಅನ್ನೋ ಜ್ಞಾನ ಇಲ್ಲ. ವರ್ಷ ಪೂರ್ತಿ ಮನೆದೇ ಕೆಲಸ ಮಾಡ್ತಿರ್ತೀವಿ, ವರ್ಷಕ್ಕೊಂದ್ ದಿವಸ ಜಾತ್ರೆ ಮಾಡೋದು, ಒಂದ್ ಎರಡ್ ಮೂರ್ ದಿವಸ ಒಂದ್ ಸ್ವಲ್ಪ ಬಂದೇನೋ ಮಾಡೋಣ, ಕೆಲ್ಸಗಳು ಮಾಡ್ಸೋಣ ಅನ್ನೋ ಜ್ಞಾನ ಬೇಡವನ ಈ ಹುಡುಗರಿಗೆ. ಪರಮೇಶ್ವರನದ್ ಏನ್ ಹೇಳ್ತೀಯ ಹೇಳ್ ರಂಗಜ್ಜ, ಅವಣ್ಣಂದ್ ಯಾವಾಗ್ಲೂ ಇದ್ದಿದ್ದೇನೆ, ಏನ್ ಇವತ್ತೇ ನೋಡ್ತಿರೋದ? ಹಾ ಒಟ್ಟು ಮೈಗಳ ಅವಣ್ಣ ಒಂಥರ ಬಿಡು, ಅವಣ್ಣಂದ್ ಇನ್ನೇನ್ ಮಾತಾಡಕ್ ಹೋಗ್ತೀಯ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಆ ಏನಂದ್ರೆ ಅದೇ ನಮ್ಮ ನೇತ್ರಕ್ಕ ಅವರು ಮಟನ್ ಕೊಟ್ಟು ಹೋಗಿದ್ರಂತೆ, ಕುರಿ ಮಟನ್ನು. ಹಂಗಾಗಿ ಆ ಒಂದ್ ಸ್ವಲ್ಪ ಸಾಂಬಾರೆಲ್ಲ ಮಾಡಿ ಉದ್ಕಾನು ಕೊಟ್ಟು ಕಳ್ಸಿದ್ದೆ. ನಮ್ಮ ಮಾಮಾರೆಲ್ಲ ಕುಡಿದು ಒಂದ್ ಸ್ವಲ್ಪ ಒಂದೊಂದ್ ಎರಡೆರಡು ಪೀಸ್ ತಿಂದ್ರು. ಇವಾಗ ಇನ್ನೇ ಸಂಜೆ ಹೊತ್ತಿಗೆ ಅದೇ ಒತ್ತ ಆಗ್ತಾ ಬಂತು. ಅದಕ್ಕೆ ಒಂದ್ ಸ್ವಲ್ಪ ಮುದ್ದೆನೂ ಅನ್ನ ಮಾಡ್ತಿದ್ದೀನಿ. ಇನ್ನೇನು ಎಲ್ಲ ರೆಡಿ ಆಯ್ತು, ಇನ್ನೇನು ಊಟ ಮಾಡ್ಬೇಕು ಇವಾಗ. ಹ್ಮ್ ಪಾಪ ನಮ್ ನೇತ್ರಕ್ಕ ಇದಾರ ನೋಡ್ರಿ, ಬಲು ಒಳ್ಳೆಯವರು ಪಾಪ. ನಮ್ಗೆ ಏನಿದ್ರು ನಮ್ಮಂತವಳೇನ ಬಂದು ಕೊಟ್ಟೋಗೋದವ್ರು ನಮ್ಗೆ ಕೊಡೋದು. ಹಂಗಾಗಿ ಆ, ಮಾಡ್ತಿದೀವಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಹುಡುಗಿ ಇವನು ಎತ್ಲಾಗೋದ್ನು ಏನಪ್ಪ, ಬಂದಿದ್ರೆ ಅವ್ನ ನೇತ್ರಕ್ಕನ ಮಗ ನಮ್ ಚಂದುಗಾರ ಕರ್ಕೊಂಬರೋನು. ಆ ಆ ನೇತ್ರಕ್ಕನಾರನು ಮಟನ್ ಸಾಂಬಾರಿಂದ ಊಟ ಮಾಡಲ್ಲ ಪಾಪ. ಇಷ್ಟೊಂದೆಲ್ಲ ಮಟನ್ ಎಲ್ಲ ಕೊಟ್ಟೋಗಿದ್ದಾರೆ, ಕುರಿ ಮಟನ್. ಆ ಹುಡುಗಂಗಾರ ಕರ್ಕೊಂಬಂದು ಊಟ ಮಾಡ್ತಾನಂದ್ರೆ ಈ ಹುಡುಗನ್ ಕರ್ಕೊಂಬ ಅಂತ ಹೇಳಿದ್ರೆ ಇವ್ನ ಎತ್ಲಾಗೋದ್ನ ಏನ. ಕೂಗ್ ಕರಿತೀನಿ. ಪಾಪ ಪಾಪಲೇ ಬಾರೇ ಇಲ್ಲಿ ಸುನಿಲ. ಇವಾಗ ಕೂಗ್ ಕರೆದ್ರೆ ಅಲ್ಲೇ ಒಂದ್ ಗಂಟೆ ಬಿಟ್ಕೊಂಡ್ ಬರ್ತಾನೆ. ಏನ್ ಮಂತ ವಿಧಾನ ಎಲ್ಲಾರು ಹುಡುಗರ ಜೊತೆ ಎಲ್ಲಾರು ಆಟ ಆಡಕ್ಕೆ ಏನಾರು ಹೋದ್ನೋ ಏನೋ ಒಂದು ಗೊತ್ತಾಗ್ತಿಲ್ಲ ನನಗೆ. ಹಾ ಆಟ ಆಡಕ್ಕೆ ಎಲ್ಲಾರು ಹೋಗಿರ್ಬೇಕು ಸಾಮಾನ್ಯಕ್ಕೆ. ಅಲ್ಲೇ ಮಳೆ ಬೇರೆ ನಿಂತಲ್ಲ ಇನ್ನೇನು. ಹಾ ಏನ್ ಮಾಡೋಣ ಇವಾಗ? ಅತೇ ಅತೇ ಅಮ್ಮಣಿ ಸರೋಜಮ್ಮ, ಯಾಕಮ್ಮ ಯಾಕ ಕೂಕಂತಿರಂಗಿತ್ತು? ಯಾಕೆ ಏನಾಯ್ತಮ್ಮ? ಏನಾರ ಬೇಕಿತ್ತ? ಏನಾರ ಮಾಡ್ಕೊಡ್ಬೇಕೇನಮ್ಮ? ಆಯ್ತಾ ಅಡ್ಗೆ ಎಲ್ಲ ಮಾಡಿ? ಸೈ ಇನ್ನೇನ್ ಸಾಂಬಾರೆಲ್ಲ ಅವಾಗ್ಲೇನೆ ಮಾಡಿದ್ನಲ್ಲ, ನೀವು ಇದ್ರಲ್ಲ. ಇನ್ನೇನು ಮುದ್ದೆನೂ ಒಂದ್ ಸ್ವಲ್ಪ ಅನ್ನ ಬೇಯಿಸ್ತೆ ಅಷ್ಟೇ, ಎಲ್ಲ ಆಯ್ತು. ಅಲ್ಕಣತೆ ಇವ್ ಪಾಪ ಎತ್ಲಾಗೋದ ಮಂತ ವಿಧಾನ ಎಲ್ಲಾರ ಆಟ ಆಡಕ್ ಹೋದ್ನ ತಿರ್ಗಾ ಹುಡುಗರ ಜೊತೆ ಮಳೆ ನಿಂತೈತಂತ. ಕಣಮ್ಮ, ಇಲ್ಲ ಒಳಿಕೆನೇ ಇದ್ದಾನೆ, ಎಲ್ಲೂ ಏನ್ ಕಳಿಸ್ತಿಲ್ಲ ಅವರಪ್ಪ. ತಿರ್ಗಾ ಮಳೆ ಗಿಳೆ ಬಂದತು, ಮಳೆ ನೆಂದು ಏನಾರು ನೆಗಡೆ ಗಿಗಡೆ ಆದತ್ತು ಮತ್ತೆ ಜ್ವರ ಪರ ಬಂದತ್ತು, ಸುಮ್ನಿರಪ್ಪ ಎಲ್ಲೂ ಹೋಗ್ಬೇಡ ಅಂತ ಹೇಳಿದ ತಕ್ಷಣ ಹೆಂಗ ಇದಾನೆ ಸುಮ್ಕಿದಾನೆ. ಯಾಕಮ್ಮ?
ಏನಿಲ್ ಕಣತೆ, ಅದೇ ನಮ್ ನೇತ್ರಕ್ಕನ್ ಮಗ ಅವ್ನ್ ಚಂದುಗಾರ ಕರ್ಕೊಂಬರ್ಲಿ ಅಂತ. ಇನ್ನೇನ ನೇತ್ರಕ್ಕನಾರ ಊಟ ಮಾಡಲ್ಲ, ಇವನಾದ್ರೂ ಒಂದ್ ಸ್ವಲ್ಪ ಊಟ ಮಾಡ್ಲಿ ಪಾಪ ಹುಡ್ಗ. ಹ ಅಷ್ಟೊಂದೆಲ್ಲ ಕುರಿ ಮಟನ್ ತಗೊಂಬಂದ್ ಕೊಟ್ಟೋಗಿದಾರೆ, ಇವಾಗ ಊಟ ಮಾಡಿಸ್ಲಿಲ್ಲ ಅಂದ್ರೆ ಸರಿ ಆಗುತ್ತಾ? ಅದಕ್ಕೆ ಹೋಗ್ಲ ಪಾಪ ಕರ್ಕಂಬ ಅಂತ ಹೇಳೋಣಂತ ಕರೆದ್ರೆ ಅಲ್ಲೇ ಕೂಕಡ್ತಿದೀನಿ ಅವಾಗ್ಲಿಂದ ನಾನು. ಈ ಹುಡ್ಗ ಏನ್ ಕೇಳಿಸ್ಕೊಂಡ್ ಬರಂಗೇ ಇಲ್ಲ ಇವನು. ಸರೋಜಮ್ಮ, ನಾನೇ ಹೇಳ್ ಕಳ್ಸೋಣಂತಿದ್ದೆ, ಅಷ್ಟ್ರಲ್ಲಿ ಇವಾಗ ಈಗ ನೀನೇ ಹೇಳ್ದೆ. ಇಲ್ಲ ಕರ್ಕೊಂಬರ್ಬೇಕು ಇವಾಗ ಪಾಪ ಆ ಹುಡ್ಗಂಗಾದ್ರೂ ಸಣ್ಣವನ್ಗಾದ್ರೂ ಕರ್ಕೊಂಬಂದ್ ಇವಾಗ ಊಟ ಮಾಡಿಸ್ಲಿಲ್ಲ ಅಂದ್ರೆ ಆಗುತ್ತೇನಮ್ಮ? ಆ ಹುಡುಗಿ ಅಂತೂ ಊಟ ಮಾಡಲ್ಲ. ಹ ನೋಡಂತಡಿ ಹೇಳ್ತೀನಿ. ಇವನೇನ ಅವ್ರ ಅಪ್ಪ ಏನ್ ಬೇರೆ ಮೊಬೈಲ್ ಬೇರೆ ಇಟ್ಕೊಂಡು ಅಣ್ಣ ಏನೋ ಮಾಡ್ತಿದ್ದ, ಏನೋ ಮಾತ್ ಕೇಳ್ತಾನೋ ಏನೋ ಇಲ್ಲ ಕಣಜಿ ನಾನು ಹೋಗಲ್ಲ ಅಂತಾನೋ ಒಂದು ಗೊತ್ತಾಗ್ತಿಲ್ಲ ನನಗೆ. ಕಳ್ಸದ್ ಕಳಿಸ್ತೀನಿ ತಡಿ, ಅವಾಗ ಕೇಳಿದಾಗ ಹೋಗ್ ಬರ್ತೀನಿ ಕಣಜಿ ನಾನೇ ಕರ್ಕೊಂಬರ್ತೀನಿ ಅಂತ ಹೇಳ್ದ. ನೋಡಂತಡಿ ಹೇಳ್ತೀನಿ, ಕೂಗ್ತೀನಿ ತಡಿ ಇಲ್ಲೇ, ನೀನೇ ಹೇಳು ಇನ್ನೊಂದ್ ಮಾತು, ನನ್ನ ಮಾತು ಎಲ್ಲಿ ಕೇಳ್ತಾನ ಅವನು. ಪಾಪ ಪಾಪಲೇ ಸುನೀಲ, ಪಾಪ ಬಾರ್ಲಾ ಇಲ್ಲಿ, ನಿಮ್ಮ ಅಮ್ಮಯ್ಯ ಕೂಗ್ಕಣ್ತೈತೆ, ಬಾರ ಇಲ್ಲಿ, ಏನೋ ಕೊಡುತ್ತಂತೆ ನೋಡಿಲಿ. ಯಾಕದು ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತು? ಆ ಒಂದ್ ಕ್ಷಣ ಬಿಡಲ್ಲ ಕಣಜಿ ನೀನ್ ನನ್ಗಂತೂ. ಎಲ್ಲಾರು ಫ್ರೆಂಡ್ಸ್ಗಳ ಜೊತೆ ಆಟ ಆಡಕ್ ಹೋದ್ರು ಬಿಸ್ಲು ಎಲ್ಲೂ ಹೋಗ್ಬೇಡ ಮಳೆ ಅಂತ ಬೈತೀಯ, ಎಲ್ಲೂ ಕಳ್ಸಲ್ಲ. ಅಲ್ಲೇ ಮಂತಾವಿದ್ರು ಬೈತೀಯಲ್ಲ ಅಜ್ಜಿ, ಕುತ್ಕೊಳಕ್ಕೂ ಬಿಡಲ್ಲ ಏನಿಲ್ಲ. ಯಾಕೆ ಏನಾಯ್ತು ಹೇಳು. ಅಲ್ಲ ಪಾಪ, ನಿನಗೆ ಮೊಬೈಲ್ ಇಟ್ಕಂತ ಯಾವನೆಲ್ಲ ಹೇಳಿದ್ದು? ಯಾಕೆ ಇಟ್ಕೊಂಡಿದ್ದೆ ನೀನ್ ಮೊಬೈಲು? ಆ ನಿಮ್ಮ ಅಪ್ಪಂಗಂತ ನನಗೆ ಹೇಳಿದಿನಿ, ಚಾರ್ಜ್ಗೂ ಇಡಬೇಡ ಕಡ್ಲ ಪಾಪ, ಅಲ್ಲೆಲ್ಲಾರು ರೂಮ್ ಒಳಗೆಲ್ಲಾರು ಇಟ್ಟೋಗು, ಈ ಹುಡುಗನ್ ಕೈ ಸಿಗಂಗ್ ಇಡಬೇಡ ಅಂತ ಹೇಳಿದಿರಿ. ನಿಮ್ಮ ಅಪ್ಪಂಗೂನು ಎಷ್ಟ್ ದಿವಸ ಹೇಳಿದ್ರು ಅದೇ ಮಾಡುತ್ತೆ. ನೀನ್ ಹುಡುಗ ಇದ್ದವನು ನೀನು ಮೊಬೈಲ್ ಹಾಕ್ಲ ಮುಟ್ತೆ ನಿಮ್ಮ ಅಪ್ಪ ಇಂದಿ, ನೀನು ಮೊಬೈಲ್ ಮುಟ್ಬೇಡ ಅಂತ ಹೇಳಿದ್ದೆ ತಾನೆ ನಿನಗೆ? ಏಯ್ ಸುಮ್ಕಿರು, ಈ ಅಜ್ಜಿ ನೋಡಲ್ಲ ಹೆಂಗ್ ಮಾತಾಡ್ತೈತಂತ. ನಾನೇನು ಮೊಬೈಲ್ ಇಟ್ಕೊಂಡು ಗೇಮು ಪೇಮು ಏನು ಆಡ್ತಿರೋ ಕಣಜ್ಜಿ. ಚಿಕ್ಕಪ್ಪ ಫೋನ್ ಮಾಡಿತ್ತು, ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಮಾತಾಡ್ತಿದ್ದೆ ಕಣಜ್ಜಿ. ನಾಳೆ ಸಂಜೆ ಬರ್ತಾರಂತೆ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರಾಳುನು ಬರ್ತಿದಾರಂತೆ ಜಾತ್ರೆಗೆ. ಅದಕ್ಕೆ ನಾನು ಚಿಕ್ಕಮ್ಮಂಗೆ ಹೇಳ್ತಿದ್ದೆ, ನನ್ಗೆ ತಿನ್ನೋದಕ್ಕೆ ಬೇಕ್ರಿಲೆಲ್ಲ ತಗೊಂಬಾರ್ ಚಿಕ್ಕಮ್ಮ ಅಂತ. ಹ್ಮ್ ಚಿಕ್ಕಮ್ಮನೂ ಕೇಳ್ತಿದ್ರು, ನಿನ್ಗೆ ಏನೇನ್ ಬೇಕು, ಸ್ವೀಟ್ ಬೇಕಾ, ಏನೇನ್ ತಿನ್ನೋದ್ ಬೇಕು ನಾನ್ ತಗೊಂಬರ್ತೀನಿ ಅಂತ ಮಾತಾಡ್ತಿದ್ರು. ಆ ಮಾತಾಡ್ತಿದ್ರೆ ಅಷ್ಟ್ರಲ್ಲಿ ನೀನ್ ಕೂಕಂಡಲ್ಲ, ಅದಕ್ಕೆ ನಾನು ಹಂಗೆ ನೆನೆ ತಾತನ್ ಕೈಲಿ ಮೊಬೈಲ್ ಕೊಟ್ಬಿಟ್ಟು ಓಡ್ ಬಂದೆ. ಯಾಕೆ ಹೇಳು ಹಿಂಗ್ ಕೂಕಡ್ತಿದ್ದಲ್ಲ? ಏನಿಲ್ ಕಡ್ಲ ಪಾಪ, ಅವ್ನ್ ಚಂದು ಮಂತ ಹೋಗ್ಬಿಟ್ಟು ಓಡೋಗು ಊಟ ಮಾಡೋಣ ಅತ್ಲಾಗೆ ನಿಮ್ಮಮ್ಮ ಎಲ್ಲ ಅಡ್ಗೆ ಎಲ್ಲ ಮಾಡಿ ರೆಡಿ ಆಗೈತೆ. ಆ ಚಂದಗ್ ಹೋಗ್ಬಿಟ್ಟು ಊಟಕ್ಕೆ ಕರಿತಿದಾರೆ ಬಾರಲ್ಲ ಅಂತ ಹೋಗ್ ಕರ್ಕಂಬ ಹೋಗಪ್ಪ. ಹಂಗೆ ನಿಮ್ ನೇತ್ರತೆಗೂ ಕರ್ಕಂಬ, ಊಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದ್ ಗಳಿಗೆ ಕೂತ್ಕೊಂಡು ಎಲೆ ಅಡ್ಕೆ ಎಲ್ಲ ಹಾಕೊಂಡು ಬಾಳೆಹಣ್ಣು ತಿನ್ಕೊಂಡು ಹೋಗ್ಲಿ. ಇಬ್ರಾಳ್ಗುನು ಕರ್ಕಂಬ, ಅಜ್ಜಿ ಹೇಳ್ ಕಳಿಸ್ತು ಅಂತ ಹೇಳು. ಹೆಂಗ ರಪ್ಪನು ರಪ್ಪನ್ ಬಾ ಮತ್ತೆ. ಸರಿ ಕಣಜ್ಜಿ ಆಯ್ತು. ಅಜಯ್ ನಾನು ಚಂದಕ್ ಬೇಕಾದ್ರೆ ಜೊತೆ ಕರ್ಕೊಂಡ್ ಬರ್ತೀನಿ ಕಣಜ್ಜಿ. ಈ ನೇತ್ರತೆ ಕರೆದ್ರೆ ಏನನ್ನೋದ್ ಗೊತ್ತಾ? ಇಲ್ಲ ಕಣ ಹೋಗ್ಲಾ ಪಾಪ, ನಾನು ಊಟ ಮಾಡಲ್ಲ ಏನಿಲ್ಲ ಬರಲ್ಲ, ಮಂತಾವ್ ಕೆಲ್ಸ ಐತೆ ಹೋಗು ಸುಮ್ಕೆ, ನೀನ್ ಚಂದು ಕರ್ಕೊಂಡ್ ಹೋಗಂತ ಹೇಳುತ್ತೆ. ಇವಾಗ ನಾನು ಹೇಳೋದ್ ಹೇಳ್ತೀನಿ, ಬಂದ್ರೆ ಕರ್ಕೊಂಡ್ ಬರ್ತೀನಿ ನೇತ್ರತೆಗೆ, ಇಲ್ಲ ಅಂದ್ರೆ ನಾನ್ ಚಂದು ಕರ್ಕೊಂಡ್ ನಿನ್ ಜೊತೆ ಬಂದ್ಬಿಡ್ತೀನಿ. ಹಾ ಹೆಂಗಜ್ಜಿ ಹಿಂಗೆ ಮಾಡೋದ್ ನಾನು? ಕಣಪ್ಪ ಆಯ್ತು, ಹಂಗೆ ಮಾಡು ಹೋಗು. ಒಟ್ನಲ್ಲಿ ಕರಿ, ಅಜ್ಜಿ ಹೇಳ್ತು ಎಲಡ್ಕೆ ಎಲ್ಲ ಹಾಕಣಕ್ಕೆ ಕರಿತಿದಾರೆ, ಆ ಭಾರತೆ ಅಂತ ಕರಿ, ಸರಿನಾ? ಹ್ಮ್ ಹ್ಮ್ ಸರಿ ಕಣಜ್ಜಿ ಆಯ್ತು ಹೇಳ್ತೀನಿ ಬಿಡು.
ಮಣಿ, ಸರೋಜಮ್ಮ, ಒಂದ್ ಕೆಲಸ ಮಾಡು, ಎಲ್ಲ ಅಡಿಗೆ ಎಲ್ಲ ಆಗೈತಲ್ಲ ಇನ್ನೇನು, ಎಲ್ಲದನ್ನು ತಗೊಂಬಂದ್ಬಿಟ್ಟು ಅಲ್ಲಿ ಮಧ್ಯದಲ್ಲಿ ಇಡಮ್ಮ ಪಡ್ಸಾಲದಲ್ಲಿ, ಅಲ್ಲೇ ಕೂತ್ಕೊಂಡು ಊಟ ಮಾಡೋಣ ಒಟ್ಟಿಗೆ. ಅಲ್ಲಾಂದ್ರೆ ಜಾಗ ಸಾಕಾಗುತ್ತೆ ಎಲ್ಲರೂ ಕೂತ್ಕೊಳಕ್ಕೆ, ಅಲ್ಲೇ ತಗೊಂಬ ಹೆಂಗ? ಹಾ, ಇನ್ನೇನು ಮುದ್ದೆದು ಅನ್ನದ್ದು ಸಾಂಬಾರ್ದೆಲ್ಲ ತಗೊಂಬ, ತಟ್ಟೆ ಲೋಟ ನಾನು ತಗೊಂಡೋಗಿ ಇಡ್ತೀನಿ. ಅತ್ತೆ ನೇತ್ರತೆ, ನೇತ್ರತೆ, ಚಂದು, ಲೋ ಚಂದು, ಎಷ್ಟ್ ಸಲ ಕೂತ್ಕೊಂಡ್ರು ಆಚೆ ಕಡೆನೆ ಬರ್ತಿಲ್ವಲ್ಲ, ಎಲ್ಲೋದ್ರು ಏನಪ್ಪ? ಹ್ಮ್, ನಮ್ ಚಂದುನಾರ ಬರ್ಬೇಕಿತ್ತಲ್ಲ ಈಟತಿಗೆ. ಸಲಿ ಕೂ ಕರಿತೀನಿ ನೋಡೋಣ, ಒಳಿಕೆ ಏನಾರು ಮಾಡ್ತಿರ್ಬೇಕು ಅಡಿಗೆ ಮನೇಲಿ. ಅದೇ ನೇತ್ರತೆ, ನೇತ್ರತೆ, ಪಾಪ ಸುನಿಲ, ಇದ್ಯಾಕಲ್ಲ ಈಟೊತ್ತಿಗೆ ಬಂದಿದ್ಯಾ ಮಂತವ? ಹ, ಯಾಕಲ್ಲ ಪಾಪ ಏನಾಯ್ತು? ಹ ಅತ್ತೆ ಯಾರಿಗೂ ಏನು ಏನ್ ಆಗಿಲ್ ಕಣತೆ. ಮತ್ತೆ ಅಜ್ಜಿ ಬರೆ ಹೇಳ್ತು, ನಿನ್ಗೂನು ಚಂದಗೂ ಇಬ್ರಾಳುನು ಮಂತ ಬರ್ಬೇಕಂತೆ, ಅದಕ್ಕೆ ಹೇಳ್ ಕಳಿಸ್ತು, ಬೇಗ ಬರ್ಬೇಕಂತೆ ಕಣತೆ ಊಟ ಮಾಡೋದಕ್ಕೆ, ಅಡಿಗೆ ಎಲ್ಲ ಆಗೈತಂತೆ, ಅದಕ್ಕೆ ಬೇಗ ಬರ್ಬೇಕಂತೆ, ಭಾರತ ಹೋಗೋಣ. ಹಾ, ನೋಡ್ದೇನ ನಿಮ್ಮ ಅಜ್ಜಿ ಕತೆನ? ಅಲ್ವದಲ್ಲ ಪಾಪ, ನಿಮ್ಮ ಅಜ್ಜಿಗೆ ಗೌರಜ್ಜಿಗೆ ಬುದ್ಧಿ ಐತೋ ಇಲ್ವಪ್ಪ ಒಂದು ಗೊತ್ತಾಗ್ತಿಲ್ಲ. ಆವಾಗ್ಲೇ ನಿನಗೆ ಹೇಳ್ ಕಳ್ಸಿದೀನಿ ನಾನು, ನಾನು ಊಟ ಮಾಡಲ್ಲ ಕಣಜ್ಜಿ, ಆ ಸಣ್ಣ ಹುಡ್ಗಂಗ್ ಬೇಕಾದ್ರೆ ಕಳಿಸ್ತೀನಿ ನೋಡೋಣ, ಬೆಳಿಗ್ಗೆ ಗಿಳಿಗೆ ಬಂದು ಊಟ ಮಾಡ್ಕೊಂಡು ಹೋಗ್ತಾನ ಅವನು ಅಂತ ಹೇಳಿದೀನಿ. ಅದೇ ತಿರ್ಗಾ ನಿನಗ್ ಕಳ್ಸೋಯ್ತಲ್ಲ. ಹಾ, ನಾನು ಊಟ ಮಾಡೋದ್ ಕಂಡ ಪಾಪ, ಅಲ್ಲಿ ಬಂದು ಸುಮ್ಮಕೆ ಯಾಕೆ ಕೂತ್ಕೊಳ್ಳೋಣ, ಹೋಗಿ ಇವಾಗ ಅವನು ನೋಡಂತಡಿ, ಅವ್ನ್ ಚಂದ ಕರಿತೀನಿ, ಅವನೇನಾರು ಬರ್ತೀನಂದ್ರೆ ಬೇಕಾರೆ ಜೊತೆ ಕರ್ಕೊಂಡು ಹೋಗುವಂತೆ. ಹೇಳ್ತು ಅಜ್ಜಿ ಹಂಗಂತಾನೇನೆ, ನಿಮ್ ನೇತ್ರತೆ ಏನು ಊಟ ಮಾಡಲ್ಲ ಮಟನ್ ಸಾಂಬಾರಿಂದ, ಆದ್ರೂನು ಬಂದು ಎಲಡಿಕೆ ಹಾಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಹೋಗ್ಲಿ, ಕರ್ಕೊಂಬ ನಿಮ್ಮ ಅತ್ತೆಗೂನು ಅಂತ ಹೇಳ್ತು. ಭಾರತೆ ಹೋಗ ನಾವು. ಹ್ಮ್ ತಡಿಯಪ್ಪ ನೋಡೋಣ ಹಂಗಾರೆ, ಇನ್ನೇನು ಬರ್ತೀನಿ, ತಡಿ. ಅಲ್ಲಿ ಬೇರೆ ಒಳಗಡೆಗೆ ಬೇರೆ ದೋಸೆಗೆ ಬೇರೆ ಹಿಟ್ಟು ರುಬ್ತಿದ್ದೆ, ಇನ್ನೊಂದು ಎಲ್ಲ ಆಗೈತೆ, ತಡಿ ಒಂಚೂರು ಮಿಕ್ಸಿ ಎಲ್ಲ ಆಫ್ ಮಾಡ್ಬಿಟ್ಟು ಸ್ವಿಚ್ ಎಲ್ಲ ತೆಗೆದು ಬರ್ತೀನಿ, ಹೋಗೋಣತ್ಲಾಗಿ ಮೂರ್ ಜನನು. ಅದಿರ್ಲಿ ಕಣತೆ, ಎಷ್ಟೋ ಸಲ ಕೂತ್ಕೊಂಡ್ರು ಚಂದು ಆಚೆ ಕಡೆನೆ ಬರ್ಲಿಲ್ಲ, ಎತ್ಲಾಗೋದ ಅವನು? ಹ್ಮ್, ಒಳಗಡಿಕೆನ ಮಾಡ್ತಿದ್ನಪ್ಪ ಅಲ್ಲೇ, ತಡಿ ಕಳಿಸ್ತೀನಿ. ಸುನಿಲ, ಇದ್ಯಾಕಲ್ಲ ಇವಾಗ ಬಂದಿದೆ ನಮ್ಮಂತವ? ಹಾ, ನಮ್ಮಮ್ಮ ಹೇಳ್ತು ಕಣೋ, ಸುನಿಲ್ ಬಂದಾನೆ, ಹೋಗ್ ಆಚೆ ಕಡೆ ನಿಂತಿರು, ನಾನು ಬರ್ತೀನಿ, ಮಂತ ಹೋಗೋಣ ಅಂತ ಹೇಳ್ತು. ಯಾಕಲ್ಲ ಹಿಂಗ್ ಬಂದಿದ್ಯಾ ಮಂತವ? ಹ್ಮ್, ನೋಡು ನೋಡು ಇವಾಗ ಬಂದಿದ್ದೇವನು, ಈಟತ್ತರ್ಗು ಏನ್ ಮಾಡ್ತಿದ್ನ ಏನೋ. ಲೋ ನನ್ನ ಮಗನೇ, ಬಾರ ಇಲ್ಲಿ ಮುಂದ್ಕೆ ಇಲ್ಲಿ. ಅಲ್ವಲ್ಲ, ಅವಾಗ್ಲಿಂದ ನಾನು ಚಂದು ಚಂದು ಅಂತ ಕೂಕಣ್ತಿದೀನಿ, ಏನ್ ಆಸಾಮಿ ನೀನ್ ಆಚೆ ಕಡೆ ಬರಂಗೇ ಇಲ್ಲ ನೀನು. ಆಹಾ, ಹೆಂಗಿದ್ಯಾ ನೋಡು ನೀನು, ನಿನ್ಗೂ ಜಂಬ ಬಂದ್ಬಿಡುತ್ತೆ ಕಣಲ್ಲ ಚಂದು. ಇವ್ನು ಹೆಂಗ್ ಮಾತಾಡ್ತಾನಂತ. ಲೋ ಸುನಿಲ, ನೀನ್ ಬಂದಿರೋದ್ ನನಗ್ ದೇವ್ರಾಣಿಗ್ಲು ಗೊತ್ತಿಲ್ಲ ಕಣಲ್ಲ, ಸುಳ್ಳು ಯಾಕೆ ಹೇಳಕ್ ಹೋಗೋಣ. ಆ ಅಮ್ಮಯ್ಯ ಬಂದ್ಬಿಟ್ಟು ಒಳಿ ಕೇಳ್ತು, ಸುನಿಲ್ ಬಂದಾನ ಹೋಗ್ಲ ಪಾಪ ಆಚೆ ಕಡೆ ಅಲ್ಲಿ ನಿಂತಿರ್ರಿ ಇಬ್ರಾಳು ಬರ್ತೀನಂತ ಹೇಳ್ತು ನೋಡು, ಅವಾಗ ಬಂದೆ ನಾನು. ಇದ್ಯಾಕಪ್ಪ ಇವನಿಗೇನಾಯ್ತು ಇವಾಗ ಹುಡ್ಕೊಂಬಂದಾನಲ್ಲ ಅಂತ.
ಇಲ್ಲ ಕಣಲೋ, ನಮ್ಮ ಮನೇಲಿ ಇವತ್ತು ಮಟನ್ ಸಾಂಬಾರು. ಹ್ಮ್ ಬಾ ಹೋಗೋಣ, ಊಟ ಮಾಡ್ಕೊಂಡ್ ಬರುವಂತೆ. ನಿಮ್ಮ ಅಪ್ಪ ಏನೇ ತಗೊಂಬಂದಿತ್ತಂತಲ್ಲ ಅದೇ ಮಟನ್ ಅತ್ತೆ ಬಂದ್ಬಿಟ್ಟು ಅಲ್ಲಿ ನಮ್ಮಂತ ಕೊಟ್ಟಿತ್ತು, ಅದಕ್ಕೆ ಮಾಡ್ಕೊಂಡು ತಿಂತಿದೀವಿ. ಬಾ ಊಟ ಮಾಡ್ಕೊಂಡ್ ಬರುವಂತೆ. ಅದಕ್ಕೆ ಕರ್ಕೊಂಡು ಹೋಗೋಣಂತಾನೆ ಬಂದಿದ್ದು ನಿನ್ಗೆ. ಬಾರಲ್ಲ, ಬೇಗ ಬಾರ್ಲಾ, ಹೊಟ್ಟೆ ಹಸಿತೈತೆ ನನಗೆ. ನಾನು ಊಟ ಮಾಡ್ಕೊಂಡದಲ್ಲ ಏನ್ ಬರ್ತಿಲ್ಲ, ನೀನು ಕರ್ಕೊಂಡು ಹೋಗ್ಬೇಕಂತ ಬಂದಿರೋದು ಅಷ್ಟೇ. ನನಗೆ ಅಜ್ಜಿ ಹೇಳ್ ಕಳಿಸ್ತಲ್ಲ, ಅದಕ್ಕೆ ಬಾ ಹೋಗೋಣ ಬಾ. ಮಟನ್ ಸಾಂಬಾರ? ಯಾ ಹೋಗಲ್ಲ, ನಾನು ಊಟ ಮಾಡಲ್ಲ. ನಮ್ಮ ಅಮ್ಮಯ್ಯ ಇಲ್ಲೇನೇನೆ ತರಕಾರಿ ಸಾಂಬಾರ್ ಮಾಡೈತ್, ನಾನು ಊಟ ಮಾಡ್ತೀನಿ, ನೀನು ಹೋಗ್ ತಿನ್ಕ. ಯಾವ್ನು ಇವ್ನು ಹಿಂಗಾಡ್ತಾನೆ ಇವನು? ಲೋ ಚಂದು, ನಿನಗಿನ್ನು ಮಟನ್ ಸಾಂಬಾರು ರುಚಿ ಗೊತ್ತಿಲ್ಲ ಕಣಲ್ಲ. ಬಾರಲ್ಲ ಊಟ ಮಾಡ್ತೀನಿ ಬಾ. ನಮ್ಮ ಮನೇಲಿ ನಮ್ಮ ಅಜ್ಜಿ ಮಸಾಲೆ ಖಾರ ಎಲ್ಲ ಹಾಕ್ಬಿಟ್ಟು ಸಖತ್ತಾಗಿ ಮಾಡದ್ ಕಣಲೋ. ಹೆಂಗ್ ಮಾಡದ್ ಗೊತ್ತಾ? ತಿಂತಿದ್ರೆ ಇನ್ನೂ ತಿನ್ಬೇಕನ್ಸುತ್ತೆ. ಬಾ ಹೋಗೋಣ, ನನಗ್ ಬಾಯಲ್ಲಿ ನೀರ್ ಬರ್ತೈತೆ. ಮೊದ್ಲು ಯಾವಾಗ ಊಟ ಮಾಡೋಣ ಅನ್ಸೈತೆ. ಇವ್ ನೋಡ್ ಮಟನ್ ಸಾಂಬಾರ ಅಂತ ಕೇಳ್ತಾನೆ. ಬಾರ್ಲ ಹೋಗೋಣ. ನಡ್ರಲ್ಲ ಪಾಪ, ಹೋಗ ನಡ್ರಲ್ಲ, ಗೊತ್ತಾಯ್ತು ಕಣತೆ. ಈ ಹುಡುಗ ನೇತ್ರಕಾರ ಕರ್ಕೊಂಡ್ ಬರ್ತೀನಂತ ಹೋದವನು ಈಟತ್ತಾದ್ರೂ ಬರ್ಲಿಲ್ವಲ್ಲ? ಹ ಆ ಹುಡುಗಿ ಇನ್ನೇನು ನೇತ್ರಮ್ಮ ಹೋಗನಂತೆ ತಡ್ರಲ್ಲ ಪಾಪ ಅಂತ ಅಲ್ಲೇ ನಿಲ್ಲಿಸ್ಕೊಂಡಾಳೆ. ಅದಕ್ಕೆ ಇನ್ನೇನ್ ತಡವಾಗಿ ಬರ್ತಾರೆ ತಡಿ, ಇನ್ನೇನ್ ಬರ್ತಾರೆ ಇನ್ನೊಂದ್ ಐದ್ ನಿಮಿಷ.
ಕಣೆ, ತಟ್ಟೆಲಿ ಊಟ ಹಾಕೊಂಡ್ ಕುಂತಿದೀವಿ, ಆ ಹುಡ್ಗ ಬರಿಲ್ಲ ಅಂದ್ರೆ ನನಗೆ ಊಟ ಮಾಡಕ್ ಆಗಲ್ ಕಣೆ. ಅವ್ನ್ ಬರ್ಬೇಕು, ನಾನು ಊಟ ಮಾಡ್ಬೇಕು. ಆ ನೀವು ಸುಮ್ನಾರು ಇರಲ್ಲ ಏನಿಲ್ಲ ಅತ್ಲಾಗಿ. ನೀವೇ ಯಾರಾದ್ರೂ ಹೋಗಿ ಕರ್ಕೊಂಬಂದಿದ್ರು ಆಗ್ತಿತ್ತು. ಆ ಹುಡ್ಗನ್ ಕಳ್ಸಿದ್ರ ಅವನಂತೂರು ಬರೀ ತರಲೆ ನನ್ ಮಗ. ಏ ಹೋಗ್ರಮ್ಮ ಅತ್ಲಾಗಿ, ನೀವಂತೂರು ಅತ್ಲಾಗಿ. ನನಗೆ ಹೇಳಿದ್ರೆ ನಾನೇ ಹೋಗಿ ಅತ್ಲಾಗ ಒಂದ್ ಮಾತು ಕರ್ಕೊಂಬರ್ತಿರ್ಲಿಲ್ವೇನೆ ಅತ್ಲಾಗಿ. ತನ್ಕಂಡು ಊಟ ಮಾಡಪ್ಪ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಆ ಬಂದು ಊಟ ಮಾಡ್ತಾನೆ ಅವನು, ಅವ್ನ ತಿಟಿಗ ಅವನು. ಇನ್ನೇನ್ ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡಿದಾನೆ ಅಲ್ಲೇ. ಇವಾಗೇನ್ ಜಾಸ್ತಿ ಏನ್ ಊಟ ಮಾಡೋದು, ಒಂದ್ ಸ್ವಲ್ಪ ಅನ್ನ ಸಾಂಬಾರ್ ಏನಾರ ಊಟ ಮಾಡ್ಕೋಬಹುದು. ನೀನ್ ಊಟ ಮಾಡಪ್ಪ ಸುಮ್ಕೆ.